ಟ್ವೆಲ್ ಆಗಿದೆ.
Hi guys.
Hey fam, welcome back to my YouTube channel. So ಇವತ್ತು ಲಾಸ್ಟ್ ಡೇ, ಅಂದರೆ ನಮ್ಮೇರಿಯಾದಲ್ಲಿ ಜಾತ್ರೆ ನಡೀತಿತ್ತಲ್ಲ, ಅದು ಇವತ್ತು ಲಾಸ್ಟ್ ಡೇ. ಸೊ ಇವತ್ತು ಮೇಯ್ನ್ ಹೂವಿನ ಕರಗ ನಡೆಯುತ್ತೆ. ಕಂಪ್ಲೀಟ್ ವಿಡಿಯೋ ಅದರದ್ದೇ ಆಗಿರುತ್ತೆ. ಸೊ ಹೇಗೆ ನಡೆಯುತ್ತೆ ನೋಡೋಣ ಬನ್ನಿ.
ಕರ್ಗ ಅಲ್ಲ ಕಣೋ, ಜಾತ್ರೆ.
ಸಾರಿ, ಜಾತ್ರೆ. Hi guys.
ಏನ್ ತಗೊಂಡೆ?
ಬಿಲ್ಲು ಫಾನ.
ದೇವರಿಗೆ ಅಲಂಕಾರ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಈ ರೀತಿ ಇತ್ತು ಅಲಂಕಾರ. ಇದೇ ಗ್ಯಾಪಲ್ಲಿನೇ ನನ್ನ ತಂಗಿ ಜೊತೆ ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತಂದ್ಬಿಟ್ಟು ಒಂದು ವೀಡಿಯೋ ಕೂಡ ಮಾಡಿದ್ವಿ. ನೆಂಟರು ಎಲ್ಲ ಬಂದಿರೋದ್ರಿಂದ ಊಟಕ್ಕೆ ಕ್ಯಾಟ್ರಿಂಗ್ ಕೊಟ್ಟಿದ್ರು. ಸೊ ಊಟ ಕೂಡ ರೆಡಿ ಆಗಿತ್ತು. ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ವಿ.
ಡ್ರಾಮಾ ಮಾಡ್ತಾ ಇದೀಯ ತಿನ್ನಕ್ಕೆ? ಹೋಗ್ ಡ್ಯಾನ್ಸ್ ಆಡೋಗು. ಡ್ಯಾನ್ಸ್ ಆಡಲ್ವಾ?
ಪಲ್ಲಕ್ಕಿ ರೆಡಿ ಆಗ್ತವ್ರೆ. ನೆಕ್ಸ್ಟ್
ಮನೆ ನೆಮ್ಮದಿಯಾಗಿರ್ಬೋದಾಗಿತ್ತು. ಬಂದವರೆ ಜಾತ್ರೆಗೆ. ನಿನ್ನ ನೋಡಕ್. ಟೈಮ್ ನೋಡಿ, ಟ್ವೆಲ್ ಆಗೋದಕ್ಕೋಸ್ಕರ ಕಾಯ್ತಾ ಇದೀವಿ ದೇವ್ರನ್ನ ನೋಡೋದಕ್ಕೋಸ್ಕರ. ಇನ್ನು ನಾಲ್ಕು ನಿಮಿಷ ಬಾಕಿ ಇದೆ. ಇನ್ನ ದೇವ್ರ ಆಚೆ ಬಂದಿಲ್ಲ. ಕರೆಕ್ಟಾಗಿ ಟ್ವೆಲ್ಗೆ ಆಚೆ ಬರತ್ತೆ. ಟ್ವೆಲ್ ಆಗಿದೆ.
ಕುತ್ಕೊಂಡ್ ಬರ್ತಾ ಇರೋದು. ಬೇಗ ಇಟ್ಕೊಳ್ಳಿ.
ಇವಾಗ ಟೈಮು ಒಂದು ಗಂಟೆ ಆಗಿರ್ಬೇಕು.
ಈಗ ಟೈಮು
ಒಂದು ಗಂಟೆ
two four two four two four ಆಗಿದೆ ಟೈಮ್ ಇವಾಗ.
ಟೂ ಫೋರ್ ಇವಾಗ ನಮ್ ಇನ್ನು ಕಲ್ಕೊಳ್ಳಿ ನಿದ್ದೆ ಬಂದಿಲ್ಲ.
ಇವಾಗ ನಮ್ಮೂರ್ ದೇವಸ್ಥಾನ ಇವಾಗ ನಮ್ ನಮ್ ದೇವ್ರ್ ನೋಡೋಣ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
ವಿಶಾಲ್, ಎರಡು ಗಂಟೆ ರಾತ್ರಿಲಿ ಐಸ್ ಕ್ರೀಮ್ ತಿಂತಾ ಇದೀವಿ ನಾವು.
ಅಷ್ಟರಲ್ಲೇ ಬೆಳಗ್ಗೆ ಆಗೋಗ್ಬಿಟ್ಟಿತ್ತು. ಅಷ್ಟರಲ್ಲೇ ಮನೆ ಮುಂದೆ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ರು ಆಲ್ರೆಡಿ ಅಕ್ಕ, ದೇವ್ರು ಬರುತ್ತೆ ಅಂತಂದ್ಬಿಟ್ಟು. ಸೊ ಫೈನಲಿ ದೇವರು ಬಂದರು. ನಾವು ದೇವ್ರ ಹತ್ರ ಆಶೀರ್ವಾದ ಎಲ್ಲ ತಗೊಂಡ್ವಿ, ತುಂಬ ಖುಷಿ ಆಯಿತು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.